We are studying in Saint Philomena's High School, grade seven, Chandapura.
Jnanpith ಪ್ರಶಸ್ತಿ: Kuvempu, Da Ra Bendre, K. Shivarama Karanth, U. R. Ananthamurthy, Masti Venkatesa Iyengar, Chandrashekhar Kambara, Girish Karnad.
ವಿಭಕ್ತಿ ಪ್ರತ್ಯಯಗಳು. ನಾಮಪ್ರಕೃತಿ ಅಥವಾ ಸರ್ವನಾಮಗಳನ್ನು ಬೇರೊಂದು ಪದದೊಡನೆ ಜೋಡಿಸುವಾಗ ಬಳಸುವ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳು. ಪ್ರಥಮ ಉ ರಾಮನು, ದ್ವಿತೀಯ ಅನ್ನು ರಾಮನನ್ನು, ತೃತೀಯ ಇಂದ ರಾಮನಿಂದ, ಚತುರ್ಥಿ ಗೆ ಕೆ ರಾಮನಿಗೆ, ಪಂಚಮಿ ದೆಸೆಯಿಂದ ರಾಮನ ದೆಸೆಯಿಂದ, ಷಷ್ಠಿ ಆ ರಾಮನ, ಸಂಬೋಧನ ಎ ಇರ ಓ ರಾಮನೇ.
ಆರು ಋತುಗಳು: ವಸಂತ ಋತು, ಗ್ರೀಷ್ಮ ಋತು, ವರ್ಷ ಋತು, ಶರತ್ ಋತು, ಹೇಮಂತ ಋತು, ಶಿಶಿರ ಋತು.
ಹದಿನೆಂಟು ಪುರಾಣಗಳು: ಬ್ರಹ್ಮಪುರಾಣ, ವಿಷ್ಣುಪುರಾಣ, ಶಿವಪುರಾಣ, ಭಾಗವತ ಪುರಾಣ, ನಾರದ ಪುರಾಣ, ಮಾರ್ಕಂಡೇಯ ಪುರಾಣ, ಅಗ್ನಿಪುರಾಣ, ಪದ್ಮಪುರಾಣ, ಭವಿಷ್ಯ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಲಿಂಗಪುರಾಣ ಲಿಂಗಪುರಾಣ, ಸ್ಕಂದ ಪುರಾಣ, ಮತ್ಸ್ಯ ಪುರಾಣ, ವರಾಹ ಪುರಾಣ, ಗರುಡ ಪುರಾಣ, ವಾಯುಪುರಾಣ, ಬ್ರಹ್ಮಾಂಡ ಪುರಾಣ.
ಕನ್ನಡದ ಪ್ರಥಮಗಳು. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಕೃತಿ ಕವಿರಾಜಮಾರ್ಗ. ಕನ್ನಡದ ಮೊದಲ ಆದಿಕವಿ ಪಂಪ. ಕನ್ನಡದ ಮೊದಲ ಕನ್ನಡದ ಮೊದಲ ಗದ್ಯಕೃತಿ ವಡ್ಡಾರಾಧನೆ. ಕನ್ನಡದ ಮೊದಲ ಕವಯಿತ್ರಿ ಅಕ್ಕಮಹಾದೇವಿ. ಕನ್ನಡದ ಮೊದಲ ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈ. ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಡಾಕ್ಟರ್ ರಾಜ್ಕುಮಾರ್.
ವಿಷ್ಣುವಿನ ದಶಾವತಾರ: ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ.
ಕರ್ನಾಟಕದ ವಿಶೇಷ ಮಾಹಿತಿಗಳು. ಕರ್ನಾಟಕದ ಪ್ರಸಿದ್ಧ ಅರಮನೆ ಮೈಸೂರು ಅರಮನೆ. ಕರ್ನಾಟಕದ ಪ್ರಸಿದ್ಧ ಉದ್ಯಾನವನ ಲಾಲ್ಬಾಗ್, ಬೆಂಗಳೂರು. ಕರ್ನಾಟಕದ ಅತ್ಯಂತ ವಿಶಾಲವಾದ ಕಟ್ಟಡ ವಿಧಾನಸೌಧ. ವಿಧಾನಸೌಧವನ್ನು ಕಟ್ಟಿಸಿದವರು ಮಾಜಿ ಮುಖ್ಯಮಂತ್ರಿಯಾದ ಕೆಂಗಲ್ ಹನುಮಂತಯ್ಯ. ಕರ್ನಾಟಕದ ಕರ್ನಾಟಕದ ದೊಡ್ಡ ಎತ್ತರವಾದ ಶಿಖರ ಚಿಕ್ಕಮಗಳೂರು ಚಿಕ್ಕಮಗಳೂರಿನಲ್ಲಿರುವ ಮುಳ್ಳಯ್ಯನಗಿರಿ ಬೆಟ್ಟ. ಕರ್ನಾಟಕದ ದೊಡ್ಡ ಪಕ್ಷಿಧಾಮ ರಂಗನತಿಟ್ಟು ಪಕ್ಷಿಧಾಮ, ಮಂಡ್ಯ. ಕರ್ನಾಟಕದ ದೊಡ್ಡ ಗಿರಿಧಾಮಗಳು ನಂದಿ ಬೆಟ್ಟ ಹಾಗೂ ಕೆಮ್ಮಣ್ಣುಗುಂಡಿ. ಕರ್ನಾಟಕದ ದೊಡ್ಡ ಮೃಗಾಲಯ ಜಯಚಾಮರಾಜೇಂದ್ರ ಮೃಗಾಲಯ, ಮೈಸೂರು.
ವಚನಕಾರರು ಮತ್ತು ಅವರ ಅಂಕಿತನಾಮಗಳು: ಜೇಡರ ದಾಸಿಮಯ್ಯ, ರಾಮನಾಥ, ಅಲ್ಲಮಪ್ರಭು, ಗುಹೇಶ್ವರ, ಬಸವಣ್ಣ, ಕೂಡಲ ಸಂಗಮದೇವ, ಚನ್ ಅಕ್ಕಮಹಾದೇವಿ, ಚನ್ನಮಲ್ಲಿಕಾರ್ಜುನ, ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯ, ನೀಲಾಂಬಿಕೆ, ಸಂಗಯ್ಯ, ನೀಲಮ್ಮ, ಬಸವ, ಅಕ್ಕಮ್ಮ, ರಾಮೇಶ್ವರಲಿಂಗ, ಮುಕ್ತಾಯಕ್ಕ, ಅಜಗಣ್ಣ, ಗಂಗಮ್ಮ, ಗಂಗೇಶ್ವರಲಿಂಗ.
ಹನ್ನೆರಡು ಮಾಸಗಳು: ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ.
ದಿಕ್ಕುಗಳು: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ.
ಸಂಧಿಗಳು ಎರಡು ಅಕ್ಷರಗಳು ಸ್ವರ ಇಲ್ಲದ ವ್ಯಂಜನ ಸೇರುವುದಕ್ಕೆ ಬಂದು ಕಾಲವಿಳಂಬವಿಲ್ಲದೆ ಸೇರುವುದಕ್ಕೆ ಸಂಧಿಗಳು ಎನ್ನುವರು. ಪೂರ್ವಪದ ಅಧಿಕ ಉತ್ತರಪದ ಸಂಧಿಪದ.
ಸಂಧಿಗಳಲ್ಲಿ ಎರಡು ವಿಧ. ಕನ್ನಡ ಸಂಧಿ, ವ್ಯಂಜನ ಸಂಧಿ. ಕನ್ನಡ ಸಂಧಿಗಳಲ್ಲಿ ಎರಡು ವಿಧ. ಸ್ವರ ಸಂಧಿ, ವ್ಯಂಜನ ಸಂಧಿ. ಸ್ವರ ಸಂಧಿಗಳಲ್ಲಿ ಎರಡು ವಿಧ. ಲೋಪ ಸಂಧಿ, ಆಗಮ ಸಂಧಿ. ವ್ಯಂಜನ ಸಂಧಿಯಲ್ಲಿ ಒಂದು ವಿಧ, ಆದೇಶ ಸಂಧಿ. ವ್ಯಂಜನ ಸಂಧಿಗಳಲ್ಲಿ ಎರಡು ವಿಧ. ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿ. ಸಂಸ್ಕೃತ ಸಂಧಿಗಳಲ್ಲಿ ನಾಲ್ಕು ವಿಧ. ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ಯಣ್ ಸಂಧಿ, ವೃದ್ಧಿ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಮೂರು ವಿಧ. ಜಿಹ್ವ ಸಂಧಿ, ಸ್ವಚ್ಛ ಸಂಧಿ, ಅನುನಾಸಿಕ ಸಂಧಿ.
ಲೋಪಸಂಧಿ: ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಪೂರ್ವಪದದ ಕೊನೆಯ ಅಕ್ಷರ ಸಂಧಿಪದದಲ್ಲಿ ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು. ಉದಾಹರಣೆ: ಮಾತು ಅಧಿಕ ಇಲ್ಲ ಮಾತಿಲ್ಲ, ನೀರು ಅಧಿಕ ಇಲ್ಲ ನೀರಿಲ್ಲ, ದೇವರು ಅಧಿಕ ಇಂದ ದೇವರಿಂದ.
ಆಗಮ ಸಂಧಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಅರ್ಥ ಕೆಡುವಂತಿದ್ದರೆ ಸಂಧಿ ಪದದಲ್ಲಿ ಯಕಾರವು ಅಥವಾ ವಕಾರವು ಆಗಮವಾಗಿ ಬಂದರೆ ಅದನ್ನು ಆಗಮ ಸಂಧಿ ಎನ್ನುವರು. ಉದಾಹರಣೆ: ದೇವರು ಅಧಿಕ ಇಂದ ದೇವರಿಂದ. ಮಗು ಅಧಿಕ ಇಗೆ ಮಗುವಿಗೆ.
ಆದೇಶ ಸಂಧಿ. ಆದೇಶ ಕ ದ ಬ ವ್ಯಂಜನಾಕ್ಷರಗಳಿಗೆ ಗ ದ ಬ ವ್ಯಂಜನಾಕ್ಷರಗಳು ಸೇರಿ ಪದ ಆದೇಶವಾದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಉದಾಹರಣೆ: ಮಳೆ ಅಧಿಕ ಕಾಲ ಮಳೆಗಾಲ, ಚಳಿ ಅಧಿಕ ಕಾಲ ಚಳೆ ಚಳಿಗಾಲ.
ಸವರ್ಣ ದೀರ್ಘ ಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಸಂಧಿಪದದಲ್ಲಿ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎನ್ನುವರು. ಉದಾಹರಣೆ: ದೇವ ಅಧಿಕ ಆಲಯ ದೇವಾಲಯ, ಹಿಮ ಅಧಿಕ ಅಲಯ ಹಿಮಾಲಯ.
ಗುಣಸಂಧಿ. ಅ ಆಕಾರಗಳಿಗೆ ಇ ಅ ಆಕಾರಗಳಿಗೆ ಈಕಾರವು, ಒ ಓಕಾರಗಳಿಗೆ ಏಕಾರವು, ಋಕಾರಕ್ಕೆ ರ್ಕಾರವು ಆದೇಶವಾಗಿ ಬಂದರೆ ಅದನ್ನು ಗುಣಸಂಧಿ ಎನ್ನುವರು. ಉದಾಹರಣೆಗಳು: ದೇವಾಧಿಕಿಂದ್ರ ದೇವೇಂದ್ರ, ಮಹಾಧಿಕೀಶ ಮಹೇಶ.
ವೃದ್ಧಿ ಸಂಧಿ. ಅ ಆಕಾರಗಳಿಗೆ ಎ ಐಕಾರವು ಪರವಾದರೆ ಐಕಾರವು ಒ ಔಕಾರವು ಆದೇಶವಾಗಿ ಬಂದರೆ ಅದನ್ನು ವೃದ್ಧಿ ಸಂಧಿ ಎನ್ನುವರು. ಉದಾಹರಣೆ: ಏಕ ಅಧಿಕ ಏಕ ಏಕೈಕ, ಜನ ಅಧಿಕ ಐಕ ಜನೈಕ.
ಯಣ್ ಸಂಧಿ. ಇ ಈಕಾರಕ್ಕೆ ಯಕಾರವೂ, ಉ ಊಕಾರಕ್ಕೆ ವಕಾರವೂ ಹಾಗೂ ಋಕಾರಕ್ಕೆ ರಕಾರವೂ ಆದೇಶವಾಗಿ ಬಂದರೆ ಅದನ್ನು ಯಣ್ ಸಂಧಿ ಎನ್ನುವರು. ಉದಾಹರಣೆ: ಅತಿ ಅಧಿಕ ಅಂತ ಅತ್ಯಂತ, ಅತಿ ಅಧಿಕ ಅವಸರ ಅತ್ಯವಸರ.
ಜಿತ್ವ ಸಂಧಿ. ಪೂರ್ವಪದದ ಕೊನೆಯಲ್ಲಿರುವ ಅಕ್ಷರಗಳು ಕ ಚ ಟ ತ ಪ ಗಳಿಗೆ ಯಾವುದೇ ಅಕ್ಷರಗಳು ಪರವಾದರೆ ಸಂಧಿಪದದಲ್ಲಿ ಅದೇ ವರ್ಗದ ಮೂರನೇ ಅಕ್ಷರಗಳು ಗ ಜ ಡ ದ ಬ ಗಳು ಆದೇಶವಾಗಿ ಬಂದರೆ ಅದನ್ನು ಜಸ್ತ್ವ ಸಂಧಿ ಎನ್ನುವರು. ಉದಾಹರಣೆ: ಜಗತ್ ಅಧಿಕ ಅಂಬ ಜಗದಾಂಬ. ಬೃಹತ್ ಅಧಿಕ ಕಾರ ಬೃಹತ್ಕಾರ.
ಷುತ್ವ ಸಂಧಿ. ಪೂರ್ವಪದದ ಕೊನೆಯ ಅಕ್ಷರ ಸಕಾರಕ್ಕೆ ಶಕಾರವು ಹಾಗೂ ತಕಾರಕ್ಕೆ ಚಕಾರವು ಕಾಲವಿಳಂಬವಿಲ್ಲದೆ ಬಂದು ಸೇರುವುದಕ್ಕೆ ಷುತ್ವ ಸಂಧಿ ಎನ್ನುವರು. ಉದಾಹರಣೆ: ಅಡುಗೆ ಅಧಿಕ ಅಡುಗೆ ಅಧಿಕ.
ಅನುನಾಸಿಕ ಸಂಧಿ. ಪೂರ್ವಪದದ ಕ, ಚ, ಟ, ತ, ಪ ವ್ಯಂಜನ ಅಕ್ಷರಗಳಿಗೆ ಗ, ಞ, ಣ, ನ, ಮ ಗಳು ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಎನ್ನುವರು. ಉದಾಹರಣೆ: ತನ್ ಪ್ಲಸ್ ಮಯ ತನ್ಮಯ. ಜಗತ್ ಪ್ಲಸ್ ಮಾತಾ ಜಗನ್ಮಾತಾ.